ಆತ್ಮೀಯ ವೀಕ್ಷಕರೇ, ನಿನ್ನೆಯಷ್ಟೇ ಮಾನ್ಯ ಮುಖ್ಯಮಂತ್ರಿಗಳು ಏಳನೇ ವೇತನ ಆಯೋಗದ ಅನುಷ್ಠಾನದ ಕುರಿತು ನಿನ್ನೆ ನಡೆದ ವಿಧಾನಸಭೆ ಅಧಿವೇಶನದಲ್ಲಿ ಅನುಮೋದನೆಯನ್ನು ನೀಡಿದ್ದಾರೆ. ಆಗಸ್ಟ್ 1ರಿಂದ ಏಳನೇ ವೇತನ ಆಯೋಗ ಜಾರಿಯಾಗಲಿದೆ. ಹಾಗಾಗಿ ಏಳನೇ ವೇತನ ಆಯೋಗ ಜಾರಿಯಾದರೆ ನಿಮಗೆ ಈಗಿರುವ ಸ್ಯಾಲರಿ ಮತ್ತು ಏನೆಲ್ಲ ಬದಲಾವಣೆಗಳು ಆಗಿ ಎಷ್ಟು ಸ್ಯಾಲರಿ ನಿಮಗೆ ಸಿಗುತ್ತೆ as per 7th pay commission. ಅದರ ಜೊತೆಗೆ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನದ ಕುರಿತೂ ಕೂಡ ನಾವು ಒನ್ ಬೈ ಒನ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಪ್ಲೀಸ್ ವೀಕ್ಷಕರೇ, ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಮೊದಲನೇದಾಗಿ ದಿನಾಂಕ 1/7/2022ರಂತೆ ನಿಮ್ಮ ಮೊದಲು ಬೇಸಿಕ್ ಪೇ ಎಷ್ಟಿದೆ ಅದರ ಬಗ್ಗೆ ನೀವು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಓಕೆ, 2022ರಲ್ಲಿ ನಿಮ್ಮ ಬೇಸಿಕ್ ಪೇ ಎಷ್ಟಿತ್ತು, ಅದಾದ ಮೇಲೆ ಆ ಒಂದು ಬೇಸಿಕ್ ಪೇಗೆ 31% ನೀವು ತುಟ್ಟಿ ಭತ್ಯೆಯನ್ನು ಆ್ಯಡಪ್ ಮಾಡಬೇಕಾಗುತ್ತೆ. ಅದಾದ ಮೇಲೆ 27.5% ಫಿಟ್ಮೆಂಟ್ ಏನಿದೆ, ವೇತನ ಹೆಚ್ಚಳದ ಮೂಲ ವೇತನದ ಹೆಚ್ಚು, ಓಕೆ, ನಿಮ್ಮ ಬೇಸಿಕ್ ಪೇ ಏನಿದೆ ಅದರ 27.5% ನೀವು ತಗೋಬೇಕಾಗುತ್ತೆ. ಅದಾದ ಮೇಲೆ ನಿಮ್ಮ ಪರಿಷ್ಕೃತ ವೇತನ, ಮೊದಲು 17,000 ಬೇಸಿಕ್ ಇತ್ತು, ಈಗ ನಿಮ್ಮ ಬೇಸಿಕ್ ಪೇ 27,000 ಆಗಿದೆ. ಅದಾದ ಮೇಲೆ ಮನೆ ಬಾಡಿಗೆ ಭತ್ಯೆ ಒಟ್ಟು ಮೊತ್ತ ಎಷ್ಟಾಗುತ್ತೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ನೋಡಿರಿ. 17,000 ರೂಪಾಯಿ ಬೇಸಿಕ್ ಪೇ ಇದ್ದರೆ 1/7/2022ರ ಪ್ರಕಾರ 31% ತುಟ್ಟಿ ಭತ್ಯೆ ಅಂದರೆ 5,270 ರೂಪಾಯಿ ಆಗುತ್ತೆ. ಅದಕ್ಕೆ 27.5%, ಓಕೆ, ನಿಮ್ಮ 17,000 ಏನು ಬೇಸಿಕ್ ಪೇ ಇದೆ ಅದಕ್ಕೆ 27.5% ಫಿಟ್ಮೆಂಟ್ ಫ್ಯಾಕ್ಟರ್ನ ತೊಗೊಂಡ್ರೆ 4,675 ರೂಪಾಯಿ. ಅದಾದ ಮೇಲೆ ಈ ಮೂರನ್ನು ಕೂಡಿಸಿದಾಗ 26,945 ರೂಪಾಯಿ ಆಗುತ್ತೆ. ಈಗ ಪರಿಷ್ಕೃತ ವೇತನ ಏನಿದೆ 17,000 ರೂಪಾಯಿ ಏನಿತ್ತು, ಈಗ 27,000 ರೂಪಾಯಿ. ಅದಾದ ಮೇಲೆ ಮನೆ ಬಾಡಿಗೆ ಭತ್ಯೆ 20% ಎ ವಲಯದವರಿಗೆ 5,400. ಸೊ ಒಟ್ಟಾಗಿ ಸೇರಿಸಿ 32,400 ರೂಪಾಯಿ ಗ್ರಾಸ್ ಪೇ ಆಗುತ್ತೆ. ಅದರ ಪ್ರಕಾರ ಇಲ್ಲಿ ಡೀಟೇಲ್ ಲಿಸ್ಟ್ ಇದೆ ನೋಡಿ. 17,000, ಅದಾದಮೇಲೆ 17,400, 17,800, 18,200. ಓಕೆ, ಈ ಥರ complete basic pay with calculation ಇದೆ. ನೀವು ಈಗ ನಿಮ್ಮ ಬೇಸಿಕ್ ಪೇ ಎಷ್ಟಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಿಮಗೆ ಟೋಟಲ್ ಎಷ್ಟು ಬರುತ್ತೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ನಾವು ನೀಡ್ತೀವಿ.
ನಿವೃತ್ತಿ ನೌಕರರು ಅಥವಾ ಕುಟುಂಬ ನಿವೃತ್ತಿ ವೇತನ ನೌಕರರು ಇದ್ದರೂ ಕೂಡ ನೀವು ನಮಗೆ ಕಮೆಂಟ್ ಮಾಡಿ, ನಿಮ್ಮ ಬೇಸಿಕ್ ಪೇಮೆಂಟ್ ಎಷ್ಟಿದೆ ಅನ್ನೋದರ ಬಗ್ಗೆ, ನಿಮಗೆ ಗ್ರಾಸ್ ಎಷ್ಟು ಬರುತ್ತೆ ಅನ್ನೋದರ ಬಗ್ಗೆ ನಾವು ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತೀವಿ. ಇದು ಬಹಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ ಆಗಿರುತ್ತೆ ನೋಡಿ. ವಿತ್ ಕ್ಯಾಲ್ಕುಲೇಷನ್ ನೀಡಿದ್ದಾರೆ ಇಲ್ಲಿ, ಎಷ್ಟು ಡಿಫರೆನ್ಸ್ ಆಗುತ್ತೆ ಅಮೌಂಟ್, ಓಕೆ, ಎಷ್ಟು ಅಮೌಂಟ್ ನಿಮಗೆ ಬರುತ್ತೆ, ಮೊದಲು ಬೇಸಿಕ್ ಪೇ ಎಷ್ಟಿತ್ತು, ಈಗ ಎಷ್ಟಿದೆ ಅನ್ನೋದ್ರ ಬಗ್ಗೆ. ಇದು ಎ ವಲಯ. ಅದಾದಮೇಲೆ ವರ್ಗ ಬಿ, ಓಕೆ, 15% ಮನೆ ಬಾಡಿಗೆ ಭತ್ಯೆಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಇದು ಕ್ಯಾಲ್ಕುಲೇಷನ್ ಆಗಿರುತ್ತೆ, ಎಷ್ಟಾಗುತ್ತೆ ಅನ್ನೋದರ ಬಗ್ಗೆ. ಸೊ ನೀವು ನಿಮ್ಮ ಬೇಸಿಕ್ ಪೇ ಕಮೆಂಟ್ ಮಾಡಿ ನಮಗೆ. ಅದಾದಮೇಲೆ ನಾವು ನಿಮಗೆ ಡೀಟೇಲಾಗಿ, ಅದಾದಮೇಲೆ ವರ್ಗ ಸಿ 7.5% ಇದೆ ತುಟ್ಟಿ ಭತ್ಯೆ, ಅದರ ಪ್ರಕಾರ ಈ ಒಂದು ಕ್ಯಾಲ್ಕುಲೇಷನ್ ಆಗಿರುತ್ತೆ. ಓಕೆ, ಸೊ ಅದಾದಮೇಲೆ ಈಗ ನಾವು ನಗರ ಪರಿಹಾರ ಭತ್ಯೆ ನೋಡ್ತಾ ಬಂದರೆ ಈ ಥರ ಇದೆ. ಸೊ ಪ್ರಭಾರ ಭತ್ಯೆ, ನಿಯೋಜನಾ ಭತ್ಯೆ, ವೈದ್ಯಕೀಯ ಭತ್ಯೆ. ಸೊ ಈಗ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನದ ಬಗ್ಗೆ ಮಾತಾಡ್ತಾ ಬಂದರೆ, ದಿನಾಂಕ 1/7/2022ರಲ್ಲಿದ್ದಂತೆ ನಿಮ್ಮ ಮೂಲ ವೇತನ, ಸದರಿ ದಿನಾಂಕಕ್ಕೆ ಇದ್ದ 31% ತುಟ್ಟಿ ಭತ್ಯೆ. ಓಕೆ, ಸೊ ಅದಾದಮೇಲೆ 1/7/2022ರಂದು ಇದ್ದಂಥ ಮೂಲ ನಿವೃತ್ತಿ ಅಥವಾ ಕುಟುಂಬ ನಿವೃತ್ತಿ ವೇತನಕ್ಕೆ 27.5% ಫಿಟ್ಮೆಂಟ್ ಸೌಲಭ್ಯವನ್ನು, ಅದಾದ ಮೇಲೆ ಮೇಲಿನ 1, 2 ಮತ್ತು 3 ಒಟ್ಟು ಸೇರಿಸಿ ನಿಮ್ಮ ಕನಿಷ್ಠ ವೇತನ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಆಗಿರುತ್ತೆ. ಸೊ ಇದೇ ಥರ ನೀವು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಿಮ್ಮ ಬೇಸಿಕ್ ಎಷ್ಟಿದೆ ಅಂತ, ಅದರ ಬಗ್ಗೆ ನಾವು ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಸೊ ವೀಕ್ಷಕರೇ, ದಯಮಾಡಿ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಇದೇ ಥರ ಎಲ್ಲ ಇನ್ಫಾರ್ಮೇಷನನ್ನು ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ನೀಡಲಾಗುವುದು.